ಸರ್, ಇದು ಬೆಳಗ್ಗೆಯಿಂದ ಆಪರೇಷನ್ ಸಿಂಧೂರ ಅಂತ ಹೇಳ್ಬಿಟ್ಟು ಫೇಸ್ಬುಕ್ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ.
ಇವತ್ತು ಆರ್ಟಿಕಲ್ 370 ತೆಗೆದಾದ್ಮೇಲೆ ಸ್ವಿಟ್ಜರ್ಲ್ಯಾಂಡ್ಗೆ ಯಾರೆಲ್ಲ ಭಾರತದಿಂದ ಟೂರಿಸಂಗೆ ಹೋಗ್ತಾ ಇದ್ರು ಅವರೆಲ್ಲ ಕಾಶ್ಮೀರನ್ನೇ ಸ್ವಿಟ್ಜರ್ಲ್ಯಾಂಡ್ ಅಂತ ಅದಕ್ಕಿಂತ ಅದ್ಭುತವಾಗಿರ್ತಕ್ಕಂಥ ಜಾಗಕ್ಕೆ ಎಲ್ಲ ಹೋಗ್ತಾ ಇರ್ತಕ್ಕಂಥದ್ದು. ಕಾಶ್ಮೀರ, ಇಡೀ ಕಾಶ್ಮೀರ ಇರ್ತಕ್ಕಂಥ ಮುಸಲ್ಮಾನರು ಕೂಡ ಟೂರಿಸಮಿಂದ ಸಿಕ್ಕಾಪಟ್ಟೆ ಅವರಿಗೆ ಅಲ್ಲಿ ಅಭಿವೃದ್ಧಿಯಾಗಿ ಅಲ್ಲಿರ್ತಕ್ಕಂಥ ಬದುಕು ಕಟ್ಕೊಂಡಿದ್ರು. ಆದರೆ ಇವತ್ತು ನಮ್ಮ ದಕ್ಷಿಣ ಭಾರತದಿಂದ ಕೂಡ ಸುಮಾರು ಯಾತ್ರಿಕರು ಹೋಗಿದ್ರು. ಹೋಗಿರ್ತಕ್ಕಂಥ ಆ ಒಂದು ಜಾಗದಲ್ಲಿ ಉಗ್ರಗಾಮಿಗಳು ಬಂದು ಅವರನ್ನು ಇನ್ನು ಹಿಂದೂನಾ ಮುಸ್ಲಿಮಾ ಅಂತ ಕೇಳಿ ನೋಡಿ ಹೊಡೆದಿರ್ತಕ್ಕಂಥದ್ದು, ರಕ್ತ ಹರಿದಿರ್ತಕ್ಕಂಥದ್ದು ನೋಡಿದ್ರೆ ಅವತ್ತು ಹೆಣ್ಮಕ್ಳು ಪಕ್ಕದಲ್ಲಿ ಇಟ್ಕೊಂಡು ಗಂಡಂದ್ರನ್ನ ಹೊಡೆದ್ರು, ಮಕ್ಕಳ ಜೊತೆ ಇಟ್ಕೊಂಡು ಗಂಡಂದ್ರ ಹೊಡೆದ್ರು. ಅವ್ರು ಕೇಳ್ತಾರೆ, ನನ್ನ ಗಂಡನ ಹೊಡೆದಿದ್ಯಾ, ನಮ್ಮನ್ನು ಹೊಡಿ ಅಂತ ಕೇಳಿದ್ರೆ, ನಾವು ನಿಮ್ಮನ್ನು ಹೊಡೆಯಲ್ಲ, ನೀವು ಹೋಗಿ ಮೋದಿಗೆ ಹೋಗಿ ಹೇಳಿ ಅಂತ ಹೇಳ್ತಕ್ಕಂಥ ಮಾತು ಹೇಳಿ ಅವ್ರು ಮಾಡಿರ್ತಕ್ಕಂಥ ಕರ್ಮಕಾಂಡ ಇವತ್ತು ಅವರಿಗೆ ಮೋದಿಜಿಯವರು ಅವರಿಗೆ ಬುದ್ಧಿ ಕಲಿಸ್ತಕ್ಕಂಥ ಕೆಲಸ ಮಾಡಿದ್ದಾರೆ. ರಾತ್ರಿ 1 ಗಂಟೆ 44 ನಿಮಿಷಕ್ಕೆ ಏನು ಏರ್ ಸ್ಟ್ರೈಕ್ ಮಾಡಿದ್ದಾರೆ, ಸುಮಾರು ಕಡೆ ಬಂದು 100 ಜನದ ಮೇಲೆ ಈಗಾಗಲೇ ಒಂದು ಉಗ್ರರು ತಂಗಿರ್ತಕ್ಕಂಥ ತಾಣಗಳ ಮೇಲೆ ದಾಳಿ ಮಾಡಿ ಉಡೀಸ್ ಮಾಡಿದ್ದಾರೆ. ದೀಪಾವಳಿ ಹಬ್ಬದ ಏನು ವಾತಾವರಣ ಏನಿತ್ತು ಹಂಗೆ ಕಾಣಿಸ್ತಾ ಇತ್ತು. ಪಾಕಿಸ್ತಾನಕ್ಕೆ ಏನು ಉಗ್ರರಿಗೆಲ್ಲ ಏನು ಬೆಂಬಲ ಕೊಡ್ತಾ ಇದ್ರು ಅವರಿಗೆ ಪಾಠ ಕಲಿಸಿದ್ದಾರೆ. ಹಿಂಗಾಗಿ ಭಾರತದಲ್ಲಿ ಮೋದಿಜಿಯವರ ನಾಯಕತ್ವ, ಮೋದಿಜಿಯವರ ಗಟ್ಟಿತನ ಇವತ್ತು ಎತ್ತಿ ತೋರಿಸ್ತಕ್ಕಂಥದ್ದು ನಿಂತಿದೆ. ಭಾರತದಲ್ಲಿರ್ತಕ್ಕಂಥ ಎಲ್ಲಾ ಪ್ರಜೆಗಳು ನೆಮ್ಮದಿಯಾಗಿ ಬದುಕ್ತಕ್ಕಂಥ ವಾತಾವರಣ ಇವತ್ತು ಇದರಿಂದ ಸೃಷ್ಟಿಯಾಗಿದೆ. ಭಾರತದಲ್ಲಿ ಮೋದಿಜಿಯವರ ಪಡೆಯೋದಕ್ಕೆ ನಾವೆಲ್ಲ ಪುಣ್ಯ ಪಡೆದ್ವಿ.
ಸರ್, ಈಗ ಕೌಂಟರ್ ಅಟ್ಯಾಕ್ ಆಗಿ ಪಾಕಿಸ್ತಾನದವರು ಇವಾಗ ಏನಾದ್ರು ಯುದ್ಧ ಮಾಡ್ಬೋದಾ ಸರ್ ರಿಟರ್ನ್?
ಇವತ್ತು ಕೌಂಟರ್ ಅಟ್ಯಾಕ್ ಮಾಡ್ತಾರೆ ಅಂತ ಹೇಳಿದ್ರೆ ಯಾವ ಲಾ ಮೇಲೆ ಮಾಡ್ತಾರೆ? ಅಲ್ಲಿ ಉಗ್ರಗಾಮಿಗಳನ್ನ ಪಾಕಿಸ್ತಾನದಿಂದ ಬಿಟ್ಟು ಇಲ್ಲಿರ್ತಕ್ಕಂಥ ಸಿವಿಲಿಯನ್ಸ್ನ ಹೊಡೆದೋಗಿದ್ದಾರೆ. ಇವರು ಹೋಗಿ ಇವತ್ತು ಭಾರತದಿಂದ ಹೋಗಿ ಏನು ಹೊಡೆದಿದ್ದಾರೆ, ಉಗ್ರನ್ನ ಹೊಡೆದಿದ್ದಾರೆ ಹೊರತು ಅಲ್ಲಿ ಸಿವಿಲಿಯನ್ಸ್ನ ಹೊಡೆದಿಲ್ಲ. ಹಂಗಾಗಿ ಅವ್ರು ವಾಪಸ್ ಬಂದು ಅಟ್ಯಾಕ್ ಮಾಡ್ತಕ್ಕಂಥ ಯಾವುದೇ ಇಲ್ಲ. ಅವ್ರು ಮಾಡಿದ್ರೆ ಉಲ್ಲಂಘನೆ ಮಾಡ್ದಂಗೆ ಆಗುತ್ತೆ. ಹಂಗಾಗಿ ಆ ಉಲ್ಲಂಘನೆ ಮಾಡಿದ್ರೆ ಅವ್ರಿಗೆ ತಕ್ಕ ಪಾಠ ಕಲಿಸೋದಕ್ಕೆ ನಮ್ಮ ಸೇನೆ, ಭಾರತದಲ್ಲಿ ಇರ್ತಕ್ಕಂಥ ಸೈನಿಕರು ಮತ್ತೆ ಅದೇ ರೀತಿ ಇರ್ತಕ್ಕಂಥ ನಾಯಕರು ಸಿದ್ಧರಾಗಿದ್ದಾರೆ. ಪಾಕಿಸ್ತಾನ ಉಡಾಯಿಸ್ತಕ್ಕಂಥದ್ದು ಕೆಲಸ ಮಾಡ್ತಾರೆ.
ಸರ್, ಅಪರೇಷನ್ ಸಿಂಧೂರ ಅಂದ್ರೆ ಏನು ಸರ್?
ಈಗ ಹೆಂಡತಿ, ಗಂಡ, ಮಕ್ಕಳು ಏನು ಹೋಗಿದ್ರು ಕಾಶ್ಮೀರಕ್ಕೆ ಯಾತ್ರೆಗೆ ಹೋಗಿದ್ರು. ಹೋಗಿರ್ತಕ್ಕಂಥ ಟೈಮಲ್ಲಿ ಗಂಡಸ್ರನ್ನ ಮಾತ್ರನೇ ನೀನು ಹಿಂದೂನಾ ಮುಸ್ಲಿಮ ಅಂತ ಕೇಳಿ ಮುಸ್ಲಿಂ ಆದರೆ ಬಿಟ್ಟಿದ್ದಾರೆ. ಹಿಂದೂ ಆದರೆ ಹೆಂಡ್ತಿನ ಪಕ್ಕದಲ್ಲಿ ಇಟ್ಕೊಂಡು ಗಂಡ್ರನ್ನ ಹೊಡೆದು ನಮ್ಮ ಹೆಣ್ಣು ಮಕ್ಕಳ ತಿಲ್ಗಣ ಒಂದು ಅವ್ರು ಇರ್ತಕ್ಕಂಥ ಕುಂಕುಮನ ಅಳಿಸಿದ್ದಾರೆ. ಅದಕ್ಕಾಗಿ ನಮ್ಮ ಹೆಣ್ಣು ಮಕ್ಕಳಿಗೆ ಒಂದು ಭಾರತದಲ್ಲಿ ಮೋದಿಜಿಯವರು ಕೊಟ್ಟಿರ್ತಕ್ಕಂಥ ಕೊಡುಗೆ ಇದು ಸಿಂಧೂರ ಅಂತ. ಮತ್ತು ಹೊಸ ರೀತಿಯ ದೀಪಾವಳಿಯನ್ನ ಹೆಂಗೆ ಆಚರಣೆ ಮಾಡ್ಕೋಬಹುದು ಅಂತ ಮೋದಿಜಿಯವರು ತೋರಿಸ್ಕೊಟ್ಟಿದ್ದಾರೆ.